ನಮಸ್ಕಾರ. KR ನಗರದ ನಟರಾಜು ಅವರ ಶುಂಠಿ ಮೊದಲು ಈ ರೀತಿ ಇತ್ತು. ತದನಂತರದಲ್ಲಿ ಸಾಕಷ್ಟು ಪ್ರಯತ್ನದ ನಂತರ ಉತ್ತಮವಾಗಿ ಅಭಿವೃದ್ಧಿಯಾಗಿದೆ ಈಗ. ಸೊ ಈ ರೀತಿ ಇರೋದಕ್ಕೆ ನಾನಾ ಕಾರಣಗಳಿತ್ತು. ಒಂದು, ಅವರ ಮಣ್ಣಿನ ಗುಣಧರ್ಮನೇ ಸ್ವಲ್ಪ ಸಮಸ್ಯೆ ಇತ್ತು. ಅದರಲ್ಲಿ ಕಾರ್ಬೊನೇಟ್ಸು ಜಾಸ್ತಿ ಇತ್ತು, ಮತ್ತು ಸ್ವಲ್ಪ ಕಬ್ಬಿಣದ ಕೊರತೆಯೂ ಕೂಡ ಇತ್ತು ಅಲ್ಲಿ. ಸೊ ಮಣ್ಣು ಪರೀಕ್ಷೆ ಮಾಡಿಸಿ ನೋಡಿದಾಗ ಅವರಿಗೆ, ನೋಡಿ ಇಲ್ಲಿ ನೀವು, ಇದು ನೀರಿನ ಪರೀಕ್ಷೆದು, ನೀರಿನಲ್ಲೂ ಕೂಡ ನಮಗೆ ಕಾರ್ಬೊನೇಟ್ ಕಂಟೆಂಟು ಜಾಸ್ತಿ ಇದೆ, ಮತ್ತು sodium absorption ratio, nitrate content, RSC ಇವೆಲ್ಲ ಜಾಸ್ತಿ ಇದೆ. ಸೊ ಆಮೇಲೆ ಮಣ್ಣಲ್ಲೂ ಕೂಡ ನಮಗೆ ಕಾರ್ಬೊನೇಟ್ಸ್ ಹೈ ಇದೆ, ಸುಣ್ಕಲ್ ಮಣ್ಣು ಅಂತೀವಲ್ಲ, ಆ ಥರ ಸ್ವಲ್ಪ ಸಮಸ್ಯೆ ಇತ್ತು ಅವರಿಗೆ. ಅದರ ಅವರು ಒಂದು ನಾಟಿ ಮಾಡಿ ಒಂದು ತಿಂಗಳು ಆದ ನಂತರ, 1-1.5 ತಿಂಗಳಾದ ನಂತರ ನನಗೆ ಕರೆ ಮಾಡಿ, ಈ ರೀತಿ ಪ್ರಾಬ್ಲಮ್ ಇದೆ ಸರ್, ಏನು ಮಾಡಿದ್ರು ಕ್ಯೂರ್ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಕೆಲವೊಂದು ಸಜೆಷನ್ ಕೊಟ್ಟಿದ್ವಿ, ಅವರು ಅದನ್ನು ಅನುಸರಣೆ ಮಾಡಿದ್ದಾರೆ.
ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಲ್ಲಿ ನಾನು ಶುಂಠಿ ಹಾಕಿರೋದು. ಇದು ಶುಂಠಿ ತುಂಬ ವೈಟ್ ಲೀಫ್ ಒಂದು ಬೆಳವಣಿಗೆನೇ ಇರಲಿಲ್ಲ. ನಾನು ಎಲ್ಲ ಥರದನ್ನ ಡ್ರೆಂಚಿಂಗ್ ಕೊಟ್ಟು ಮತ್ತು ಗೊಬ್ಬರ ಎಲ್ಲ ಕೊಟ್ಟು ಏನು ಮಾಡಿದ್ರು ಇದು ನನಗೆ ಪ್ರಾಬ್ಲಮ್ಮು ಕರೆಕ್ಟಾಗಿರಲಿಲ್ಲ. ಆಮೇಲೆ ನಾನು ಡಾಕ್ಟರ್ ಹರೀಶ್ ಸರ್ ಅವ್ರದ್ದು ನನಗೆ ಕಾಂಟ್ಯಾಕ್ಟ್ ನಂಬರ್ ಸಿಕ್ತು. ಆ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿದ ಮೇಲೆ ಅವ್ರನ್ನ ನಾನು ಕಾಲ್ ಮಾಡಿ ಕೇಳಿದೆ. ಆವಾಗ ಅವರು ಸರ್ ಹಿಂಗೆ ಈ ರೀತಿ ಆಗಿದೆ ಅಂತ ಹೇಳಿದ ಮೇಲೆ, ಆಯಿತು ಸಾಯಿಲ್ ರಿಪೋರ್ಟ್ ಕಳಿಸಿ ಸರ್, ಸಾಯಿಲ್ ಟೆಸ್ಟ್ ಮಾಡಿಸಿದ್ದೀನಿ ಅಂತಂದೆ. ಸಾಯಿಲ್ ಟೆಸ್ಟ್ ಮಾಡಿಸಿ ಇದು ಮಾಡಿದ್ಮೇಲೆ ಸಾಯಿಲ್ pH ಮಟ್ಟ ಎಲ್ಲ ನೋಡಿ, ಮತ್ತು ವಾಟ್ರು pH ಮಟ್ಟನೂ ವಾಟ್ರದ್ದು ಇದನ್ನು ಒಂದು ಸ್ವಲ್ಪ ಟೆಸ್ಟ್ ಮಾಡಿಸಿ ಅಂದರು. ವಾಟ್ರನ್ನು ಟೆಸ್ಟ್ ಮಾಡಿಸಿದ್ಮೇಲೆ ಅದ್ರಲ್ಲಿ ಕಾರ್ಬನ್ ಅಂಶ ಎಲ್ಲ ಜಾಸ್ತಿ ಇತ್ತು, ಅದರಲ್ಲೂ pH ಮಟ್ಟ ಜಾಸ್ತಿ ಇತ್ತು. ಆವಾಗ ಅವರು ಜಿಪ್ಸಮ್ನ ಫಸ್ಟ್ ಹಾಕಿದ್ರ ಅಂತ ಅಂದರು. ಇಲ್ಲ ಸರ್, ಜಿಪ್ಸಮ್ ಹಾಕಿಲ್ಲ ಅಂತಂದೆ. ಪಟದ ಮೇಲೇ ಅವರು ಡ್ರಂಚಿಂಗ್ ಮಾಡಿಸಿದ್ರು. ಜಿಪ್ಸಮ್ನ ಡ್ರಮ್ಗೆ ಹಾಕಿ ಬ್ಯಾರ್ಲಿಗೆ ಹಾಕಿ ನೀರಿನ ಜೊತೆ ಡ್ರಂಚಿಂಗ್ ಕೊಟ್ಟ ಮೇಲೆ ಶುಂಠಿ ತುಂಬ ಚೆನ್ನಾಗಿತ್ತು. ಇದು ನಾವು ಬರೋಲ್ಲ, ಇದು ಬೆಳೆ ಫೇಲ್ಯೂರ್ ಆಯಿತು ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಹರೀಶ್ ಸರ್ ಅವ್ರ ಕಡೆಯಿಂದ ತುಂಬ ಚೆನ್ನಾಗಿದೆ. ಧನ್ಯವಾದಗಳು ಸರ್, ಸೊಲ್ಯೂಷನ್ ಕೊಟ್ಟಿದ್ದಕ್ಕೆ. Thank you.
So ಈ ಒಂದು ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಅವರು ಭಾಳ ಪ್ರಯತ್ನ ಪಟ್ಟಿದ್ದರು, ಸಾಧ್ಯ ಆಗಿರಲಿಲ್ಲ. ಅಂದರೆ ಸರಿಯಾಗಿ ಅದನ್ನು ನಾವು ವಿಶ್ಲೇಷಣೆ ಮಾಡಿ ಹೇಳೋರು ಸಿಕ್ಕಿರಲಿಲ್ಲ ಅವರಿಗೆ. ನನಗೆ ಅವರು ರಿಪೋರ್ಟ್ಸ್ ಎಲ್ಲ ಕಳಿಸಿ ಕರೆ ಮಾಡಿದಾಗ ನಾನು ಕೂಡ ಸಂಪೂರ್ಣವಾಗಿ ಅದನ್ನು ಒಂದು ಅವಲೋಕನ ಮಾಡಿ ಈ ಒಂದು ಅಂಶಗಳನ್ನ ಹೇಳಿದಾಗ ಸರಿ ಹೋಗಿದೆ. ಧನ್ಯವಾದ.